ಕಪ್ಪು ಕಲ್ಲು ಗಣಿಗಾರಿಕೆ ಮಾಡಿ ಅದರಿಂದ ಲಕ್ಷಾಂತರ ವ್ಯವಹಾರ ಮಾಡಿದ ಬಳಿಕ ಗಣಿಗಾರಿಕೆ ನಡೆಸಿದ ಗುಂಡಿಯನ್ನು ಮುಚ್ಚುವ ಗೋಜಿಗೂ ಹೋಗ್ತಾ ಇಲ್ಲ. ಇಂತಹ ಗುಂಡಿಗಳು ಮಳೆಗಾಲದಲ್ಲಿ ನೀರಿನಿಂದ ತುಂಬಿ ಮಕ್ಕಳ ಪಾಲಿಗೆ ಮೃತ್ಯುಕೂಪಗಳಾಗಿ ಬದಲಾಗ್ತಾ ಇವೆ. ಗಣಿಗಾರಿಕೆ ನಡೆಸಿದ ಬಳಿಕ ಗುಂಡಿಯನ್ನ ಮುಚ್ಚಬೇಕು, ಇಲ್ಲವೇ ತಡೆಬೇಲಿ ಹಾಕಿ ಜನ ಜಾನುವಾರುಗಳಿಗೆ ನಿರ್ಬಂಧಿಸಬೇಕು ಎನ್ನುವ ನಿಯಮ ಇದ್ರೂ ಪಾಲನೆ ಮಾಡುವವರು ಮಾತ್ರ ಕಾಣೆಯಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹಲವೆಡೆ ಕಲ್ಲಿನ ಗಣಿಗಾರಿಕೆ ಭಾರೀ ಪ್ರಮಾಣದಲ್ಲಿ ನಡೀತಾ ಇದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅನುಮತಿ ಪಡೆದು ಇನ್ನು ಕೆಲವು ಪಡೆಯದೆ ಭೂಮಿಯನ್ನ ಅಗೆದು ಗಣಿಗಾರಿಕೆ ನಡೀತಾ ಇದೆ. ಗಣಿ ಇಲಾಖೆಯು ನಿಗದಿಪಡಿಸಿದ್ದ ಆಳಕ್ಕಿಂತ ದುಪ್ಪಟ್ಟು ಆಳದಿಂದ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಗಣಿಗಾರಿಕೆ ನಿಲ್ಲಿಸಿದ ಬಳಿಕ ಆ ಗುಂಡಿಗಳಲ್ಲಿ ನೀರು ತುಂಬಿ ಜಾನುವಾರುಗಳ ಪ್ರಾಣಕ್ಕೆ ಕಂಟಕವಾಗ್ತಾ ಇದೆ. ಜಿಲ್ಲೆಯಲ್ಲಿ ಗಣಿ ಹೊಂಡಗಳಲ್ಲಿ ತುಂಬಿದಂತಹ ನೀರಿಗೆ ಬಿದ್ದು ಇಪ್ಪತ್ತಕ್ಕೂ ಮಿಕ್ಕಿದ ಬಾಲಕರು ಸಾವನ್ನಪ್ಪಿದ್ದಾರೆ. ಇನ್ನು ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಈ ಹಿಂದೆ ಗಣಿ ಹೊಂಡಗಳನ್ನ ಮುಚ್ಚಬೇಕು ಮತ್ತು ಅಂತಹ ಹೊಂಡಗಳಿರುವ ಪ್ರದೇಶದ ಸುತ್ತ ತಡೆಬೇಲಿ ಹಾಕಿ ಎಚ್ಚರಿಕೆ ಫಲಕ ಅಳವಡಿಸಬೇಕೆಂದು ಕಟ್ಟುನಿಟ್ಟಿನ ಆದೇಶವನ್ನ ಹೊರಡಿಸಿದ. ಆದರೆ ಈ ಆದೇಶ ಕೇವಲ ಕಾಗದಕ್ಕೆ ಮಾತ್ರ ಸೀಮಿತವಾದ ಕಾರಣ ಗಣಿ ಗುಂಡಿಗಳಿಗೆ ಬಿದ್ದು ಸಾವನ್ನಪ್ಪುವ ಮಕ್ಕಳ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಬಂಟ್ವಾಳ ತಾಲೂಕಿನ ಕುಳ ಗ್ರಾಮದ ಕಳ್ಳಂದಡ್ಕ ಎಂಬಲ್ಲಿ ಇತ್ತೀಚೆಗೆ ನಾಲ್ವರು ಬಾಲಕರು ಇಂತಹುದೇ ಗಣಿ ಹೊಂಡದಲ್ಲಿ ಈಜಲು ಹೋಗಿ ಓರ್ವ ಬಾಲಕ ಸಾವನ್ನಪ್ಪಿರುವ ಘಟನೆ ಕೂಡ ನಡೆದಿದೆ. ಈ ಹಿಂದೆ ಬಂಟ್ವಾಳ, ಪುತ್ತೂರು ಮತ್ತು ಮೂಡಬಿದ್ರೆ ತಾಲೂಕುಗಳಲ್ಲೂ ಇಂತಹ ಕೆಲವು ಘಟನೆಗಳು ನಡೆದಿದ್ರು ಸಂಬಂಧಪಟ್ಟ ಇಲಾಖೆಗಳು ಈ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಲೇ ಬಂದಿದೆ. ಗುಂಡಿಗೆ ಬಿದ್ದು ಸಾವನ್ನಪ್ಪುವ ಪ್ರಕರಣಗಳು ನಡೆದಾಗಲೆಲ್ಲ ಒಮ್ಮೆಗೆ ಇಲಾಖೆ, ಸರ್ಕಾರ ನಿದ್ದೆಯಿಂದ ಎದ್ದಂತೆ ಕಾರ್ಯಪ್ರವೃತ್ತವಾಗ್ತದೆ. ಆದರೆ ಘಟನೆ ಮಾಸುವ ಮೊದಲೇ ಮತ್ತೆ ಅಂತಹುದೇ ಘಟನೆ ಇನ್ನೊಂದು ಭಾಗದಲ್ಲಿ ಸಂಭವಿಸೋದು ಇಲಾಖೆಗಳ ನಿರ್ಲಕ್ಷ್ಯ ಅನ್ನೋದು ಸಾರ್ವಜನಿಕರ ಆರೋಪ ಆಗಿದೆ. ಇನ್ನಾದರೂ ಜಿಲ್ಲಾಡಳಿತ ಈ ಬಗ್ಗೆ ಗಮನ ಹರಿಸಿ ಇಂತಹ ಗುಂಡಿಗಳನ್ನು ಮುಚ್ಚುವ ಕಾರ್ಯಕ್ಕೆ ಮುಂದಾಗಬೇಕು ಎನ್ನುವ ಒತ್ತಾಯಗಳು ಕೇಳಿ ಬರಲಾರಂಭಿಸಿದೆ. ರಜೆಯ ಸಂದರ್ಭದಲ್ಲಿ ಮಕ್ಕಳು ಸಾಮಾನ್ಯವಾಗಿ ಎಲ್ಲಾ ಕಡೆ ಆಟವಾಡಲು ಹೋಗ್ತಾರೆ. ಈ ಸಂದರ್ಭದಲ್ಲಿ ಮಕ್ಕಳನ್ನ ಇಂತಹ ಮೃತ್ಯುಕೂಪಗಳಿಂದ ರಕ್ಷಿಸುವ ಕಾರ್ಯ ನಡೆಯಬೇಕಾಗಿದೆ.
ಜಿಲ್ಲಾ ಜಿಲ್ಲಾಡಳಿತ, ಇದಕ್ಕೆ ಪೊಲೀಸ್ ಅಧಿಕಾರಿಗಳು ಇದನ್ನು ಎಚ್ಚೆತ್ತುಕೊಂಡು ಇದಕ್ಕೆ ಎಂಥ ಕ್ರಮಗಳನ್ನು ಕೈಗೊಳ್ಳಬೇಕು. ಮತ್ತು ಈ ಮರಣ ಹೊಂದಿದಂತಹ ಈ ಮಗುವಿನ ಕುಟುಂಬಕ್ಕೆ ದೇವರು ದುಃಖವನ್ನು ಸಹಿಸುವಂತಹ ಶಕ್ತಿಯನ್ನು ಕೊಡಲಿ ಎಂದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಮತ್ತು ನಮ್ಮ ಈ ನಿನ್ ನಿಮ್ಮಂತಹ ನ್ಯೂಸ್ ಚಾನಲ್ನವರು ಇದನ್ನು ಪ್ರಕಟಿಸಿ ಎಲ್ಲ ಜಿಲ್ಲೆಯಾದ್ಯಂತ ಇಂತಹ ಅದನ್ನೆಲ್ಲ ಮುಚ್ಚುವಂತೆ ನೀವು ಕ್ರಮ ಕೈಗೊಳ್ಳಬೇಕು ಅಂತ ನಿಮ್ಮಲ್ಲೂ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಜೀವಗಳು ಹೋದ ನಂತರ ಯಾರಿಗೂ ಇಲ್ಲ, ತಂದೆ ತಾಯಿಗಳಿಗೆ ಜೀವ ಹೋಯಿತು. ಆದರೆ ಇವರು ದುಡ್ಡು ಮಾಡಿ ಈ ಥರ ಮಾಡಿ ಗುಂಡಿಗಳನ್ನು ಇದೇ ಥರ ಬಿಟ್ಟು ಕಾಣ್ತದಲ್ಲ, ಇದಕ್ಕೊಂದು ತಡೆಬೇಲಿನೂ ಇಲ್ಲ, ಎಲ್ಲಾದ್ರೊಂದು ಭದ್ರತೆ ಇಲ್ಲ, ಒಂದು ಬೋರ್ಡ್ ಹಾಕಬೇಕು, ಕ್ರಮಗಳಿವೆ. ಗಣಿಗಾರಿಕೆ ಮಾಡಲಿಕ್ಕೆ ಸರ್ಕಾರದಿಂದ ಕ್ರಮ ಕೈಗೊಳ್ಳಬೇಕು, ಮತ್ತು ಗಣಿಗಾರಿಕೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಅದಕ್ಕೆ ರೂಲ್ಸ್ಗಳಿವೆ ಅಲ್ಲ, ಅದನ್ನೆಲ್ಲ ತೆಗೆದ ನಂತರವಾದರೂ ಇಂತಹ ಗುಂಡಿಗಳನ್ನು ಮುಚ್ಚಿ ಅದಕ್ಕೆ ತಡೆಬೇಲಿಗಳನ್ನು ಹಾಕಿ ಒಂದು ನಾಮಫಲಕ ಒಂದು ಹಾಕಿದರೆ ಸುರಕ್ಷಿತವಾಗಿ ಮಕ್ಕಳಿಗೂ ಆ ಥರ ಅಲ್ಲೆಲ್ಲ ಓಡಾಡು, ಮಕ್ಕಳಿಗೆ ಬುದ್ಧಿ ಇಲ್ಲದ ಮಕ್ಕಳು ಎಲ್ಲೆಲ್ಲ ಓಡ್ತಾರೆ. ನಾವಲ್ಲಿ ಅವು ಯಾಕೆ ಈಜಲಿಕ್ಕೆ ಹೋಗಿದ್ದು ಅಂತ ಮತ್ತೆ ಕೇಳಿ ಏನು ಪ್ರಯೋಜನ ಇಲ್ಲ. ಅಂದರೆ ಮಕ್ಕಳಿಗೆ ಬುದ್ಧಿ ಇಲ್ಲ, ಅವರು ಓಡ್ತಾರೆ, ಅವ್ರಿಗೂ ಗೊತ್ತಿರಲ್ಲ ಈ ಥರ ಈ ಥರ ಗುಂಡಿಗಳು ಇರುತ್ತೆ ಅಂತ. ಇಲ್ಲಿ ಇದು ಚೂಪಾದ, ಇದರ ಒಳಗಡೆ ಚೂಪಾದ ಗುಂಡಿಗಳಿವೆ, ಕಲ್ಲುಗಳಿವೆ, ಮುಳ್ಳುಗಳಿವೆ, ಹಾವುಗಳಿವೆ. ಆದರೂ ಮೊನ್ನೆ ತಾನೇ ಈ ಥರ ಸಂಘ ಈ ಘಟನೆಗಳು ನಡೆದಾಗ ನನಗೆ ಕಾಲ್ ಬಂತು, ಈ ಒಂದು ಮಗು ಬಿದ್ದಿದೆ, ಒಂದು ಮಮ್ಮ ಮಮ್ಮದೆಂಬವರ ಸ್ವಾಧೀನದಲ್ಲಿರುವಂತಹ ಇದು ಒಂದು ಗುಂಡಿ, ಆ, ಅವರ ಗುಂಡಿಗೆ ಒಂದು ಮಗು ಬಿದ್ದಿದೆ ಅಂತಂದ ಇಕ್ಬಾಲ್ ಎಂಬ ನಮ್ಮ ಸಹೋದರ ಹೇಳಿದ. ಆವಾಗ ನಾನು ಓಡ್ಕೊಂಡ್ ಬಂದೆ. ಬರುವಾಗೆಲ್ಲ ಜನಗಳು ನಿಸ್ಸಹಾಯಕರಾಗಿ ನಿಂತು ನೋಡ್ತಾ ಇದ್ದಾರೆ. ಆದ್ರೆ ಈ ಅಂದ್ರೆ ಯಾರಿಗೂ ಇಳಿಯುವ ಧೈರ್ಯ ಬರಲ್ಲ. ಅವರು ಇಳಿದು ಇಳಿಯದಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಒಂದು ಮಗು ಬಿದ್ದಿದೆ, ಅದರ ಒಳಗಡೆ ಇದೆ ಅಂತ ಗೊತ್ತಿದ್ರು ಇಳಿಯುವಂತಹ ಧೈರ್ಯ ಯಾರಿಗೂ ಬರಲ್ಲ. ಅಂದ್ರೆ ಈ- ಈ ತರ ಇದೆ, ಅದರಲ್ಲಿ ಚೂಪಾದ ಕಲ್ಲುಗಳಿವೆ. ಆದ್ರೆ ನಾನು ನೋ ಏನು ಲೆಕ್ಕಿಸದೆ ಒಂದು ಜೀವ ಇದೆಯಲ್ಲ ಅಂತೇಳಿ ನಾನು ಹಾರ್ಬಿಟ್ಟೆ. ಇದಕ್ಕೆ ಹಾರ್ಬಿಟ್ಟು ನೋಡುವಾಗ ಅಡಿಯಲ್ಲಿ ಸಿಕ್ತು, ಕಾಳಿಗೆ ನನಗೆ ಸಿಕ್ತು. ಕಾಳಲ್ಲಿ ಎತ್ಕೊಂಡು ಬಂದು ಇಲ್ಲಿ ಮತ್ತೊಂದು ಇಬ್ಬರು ನಮ್ಮ ಊರಿನ ಯುವಕರು, ಈ ಜುನೈದ್ ಮತ್ತು ಹಾರಿಸ್ ಅವರೆಲ್ಲ ಸೇರಿಕೊಂಡು ಇದನ್ನು ಆಸಿಫ್ ಅವರು.